ಒಂದು ದಶಕದಿಂದ ಈಚೆಗೆ ಸರ್ಕಾರಿ ವಲಯಗಳಲ್ಲಿ ನೇಮಕಾತಿ ಕಡಿಮೆ ಆಗುತ್ತಿದೆ. ಕಾಯಂ ನೇಮಕಾತಿ ಬದಲು ಗುತ್ತಿಗೆ ಆಧಾರಿತ ನೇಮಕಾತಿ ಹೆಚ್ಚಾಗುತ್ತಿದೆ. ಈ ಗುತ್ತಿಗೆ ನೇಮಕಾತಿ ಪ್ರಾಥಮಿಕ ವಲಯಗಳಾದ ಶಿಕ್ಷಣ, ಆರೋಗ್ಯ, ಪೊಲೀಸ್ ಹಾಗೂ ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದೆ. ಇಂತಹ ಗುತ್ತಿಗೆ ನೇಮಕಾತಿ ಬದಲು ಖಾಯಂ ನೇಮಕಾತಿ ಮಾಡಲು ತಮ್ಮ ನೇತೃತ್ವದ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳಬಹುದೇ? ಅದಕ್ಕೆ ಪೂರಕವಾಗಿ ಆನಂದಪುರಂ ಸಾಗರ ತಾಲೂಕಿನಿಂದ ಬಂದಂತಹ ಹೇಮಂತ್ ಕುಮಾರ್ ಅವರು ಕೂಡ ಅದನ್ನೇ ಕೇಳಿದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯಲ್ಲಿ, ನಿಮ್ಮ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಸ್ಪರ್ಧಾರ್ಥಿಗಳ ಪಾಲಿಗೆ ಅದು ಭರ್ಜರಿ ಕಾಲಘಟ್ಟ ಅಂತ ಹೇಳ್ಬೋದು. ಬಿಜೆಪಿ ಅವಧಿಯಲ್ಲಿ ಸ್ಪರ್ಧಾರ್ಥಿಗಳು ಬೇಸತ್ತಿದ್ದಾರೆ. ಈಗ ನೀವು ಮತ್ತೆ ಖಾಲಿ ಇರುವ ಸುಮಾರು ಎರಡು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ಹುದ್ದೆಗಳ ನೇಮಕಾತಿಗೆ ಚಾಲನೆಯನ್ನು ಯಾವಾಗ ಕೊಡ್ತೀರಾ?
ರಾಜ್ಯದಲ್ಲಿ ಸರ್ಕಾರಿ ಹುದ್ದೆಗಳು ಏಳು ಲಕ್ಷ ಚಿಲ್ಲರೆ ಇದ್ದಾವೆ. ಭರ್ತಿಯಾಗಿರ್ತಕ್ಕಂಥ ಹುದ್ದೆಗಳು ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಹುದ್ದೆಗಳಿದ್ದಾವೆ. ಖಾಲಿ ಇರ್ತಕ್ಕಂಥ ಹುದ್ದೆಗಳು ಎರಡೂವರೆ ಲಕ್ಷ ಹುದ್ದೆಗಳಿದ್ದಾವೆ. ಮತ್ತೆ ಔಟ್ಸೋರ್ಸ್ ಇಂದ ಆಗಿರ್ತಕ್ಕಂಥದ್ದು, ಕಾಂಟ್ರಾಕ್ಟ್ ಮೇಲೆ ಆಗಿರ್ತಕ್ಕಂಥದ್ದು ಸುಮಾರು ಎಪ್ಪತ್ತೈದು ಸಾವಿರ ಹುದ್ದೆಗಳಿದ್ದಾವೆ. ಎಲ್ಲ ಸರ್ಕಾರಿ ಹುದ್ದೆಗಳು ಭರ್ತಿ ಆಗದೆ ಇರೋದ್ರಿಂದ ಏಳು ಲಕ್ಷ ಚಿಲ್ಲರೆಯಲ್ಲಿ ಎರಡೂವರೆ ಲಕ್ಷ, ಸುಮಾರು ಮೂವತ್ಮೂರು ಪರ್ಸೆಂಟ್ ಖಾಲಿ ಇದ್ದಾವೆ. ಅದಕ್ಕೋಸ್ಕರ ಇದು ಎಂತದು ಔಟ್ಸೋರ್ಸ್ ಇಂದ ನೇಮಕ ಮಾಡ್ಕೊಳ್ತಕ್ಕಂಥದ್ದು, ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಬೇಸಿಸ್ ನಲ್ಲಿ ನೇಮಕ ಮಾಡ್ಕೊಳ್ತಕ್ಕಂಥದ್ದು ನನಗೆ ಬಂದಿದೆ. ಇದಕ್ಕೆ ಕಡಿವಾಣ ಹಾಕ್ಬೇಕಾದ್ರೆ ಖಾಲಿ ಇರ್ತಕ್ಕಂಥ ಹುದ್ದೆಗಳೆಲ್ಲ ಭರ್ತಿ ಮಾಡಬೇಕು. ಒಂದು ಔಟ್ಸೋರ್ಸ್ ನಿಂದ ನಾವು ತಗೊಳ್ಳೋದ್ರಿಂದ ಅಲ್ಲಿ ರಿಸರ್ವೇಶನ್ ಇರೋದಿಲ್ಲ. ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದು ರಿಸರ್ವೇಶನ್ ಇರೋದಿಲ್ಲ. ರಿಸರ್ವೇಶನ್ ಇಲ್ಲ ಅಂತಂದ್ರೆ ಸಾಮಾಜಿಕ ನ್ಯಾಯ ಆಗಲ್ಲ. ಅದಕ್ಕೋಸ್ಕರ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ನಾವು ಈ ಸಾರಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ, ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು.
ಆದರೆ ಒಂದೇ ಸಾರಿ ಭರ್ತಿ ಮಾಡೋಕ್ಕಾಗಲ್ಲ. ಎರಡೂವರೆ ಲಕ್ಷ ಹುದ್ದೆಗಳನ್ನು ಕೂಡ ಒಂದೇ ಸಾರಿ ಭರ್ತಿ ಮಾಡೋಕ್ಕಾಗಲ್ಲ. ಹೆಚ್ಚಾಗಿ ಟೀಚರ್ಸ್ ಜಾಸ್ತಿ ಖಾಲಿ ಇದ್ದಾವೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇದ್ದಾವೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಖಾಲಿ ಇದ್ದಾವೆ. ಸೊ ಹೀಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಹೆಚ್ಚು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ಇಲ್ಲಿ. ಸೊ ಇದನ್ನ ಹಂತಹಂತವಾಗಿ ಭರ್ತಿ ಮಾಡ್ತಕ್ಕಂಥ ಸರ್ಕಾರಿ ಹುದ್ದೆಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಸರ್ಕಾರಿ ಹುದ್ದೆಗಳೆಲ್ಲ ಭರ್ತಿ ಆದ್ರೆ ಆಗ ಔಟ್ಸೋರ್ಸ್ ಇಂದ ತಗೊಳ್ತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ, ಕಾಂಟ್ರಾಕ್ಟ್ ತಗೊಳ್ಳೋದು ಕೂಡ ಕಡಿಮೆ.